ಈಗ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಆಗಮಿಸಿರುವಂತಹ ಶ್ರೀಮತಿ ರೂಪ ವಚನ ಕುಮಾರಸ್ವಾಮಿ ಅವರು ಒಂದೆರಡು ನಮ್ಮ ವಚನ ಸ್ಪರ್ಧೆಯ ಬಗ್ಗೆ ಮತ್ತು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಹಿತನುಡಿಗಳನ್ನು ಹೇಳಬೇಕು ಅಂತ ಕೇಳ್ಕೊತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡೆಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕ ಲೌಕಿಕದ ಕುಭಾಷೆಯ ಕಳೆದು ಲೋಕಾಚರಣೆಯ ನತಿಗೆಳೆದು ಭಕ್ತಿ ಬರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಚೆನ್ನ ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಬಿ.ಇ.ಎಂ.ಎಲ್ ಬಸವ ಸಮಿತಿ ಮೈಸೂರು ವತಿಯಿಂದ ಆಯೋಜಿಸಿರುವಂತಹ ವಚನ ಕಂಠಪಾಠ ಸ್ಪರ್ಧೆ ಹಾಗೂ ವಚನ ವ್ಯಾಖ್ಯಾನ ಸ್ಪರ್ಧೆಯ ಕಾರ್ಯಕ್ರಮದ ತೀರ್ಪುಗಾರರಾಗಿ ಇಲ್ಲಿ ಆಗಮಿಸಿದ್ದೇನೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಶ್ರೀಯುತ ಶರಣ ಮನೋಹರ್ ಎಂ ಕೋಟೇರವರೇ ಹಾಗೂ ಬಿ.ಇ.ಎಂ.ಎಲ್ ಬಸವ ಸಮಿತಿಯ ಅಧ್ಯಕ್ಷರಾದಂತಹ ಶರಣ ಎಸ್ ಎಸ್ ಪಾಟೀಲ್ ರವರೇ, ನನ್ನ ಪತಿಯಾದಂತಹ ವಚನ ಕುಮಾರಸ್ವಾಮಿರವರೇ ಹಾಗೂ ನೀಲಾಂಬಿಕಾ ನಾಗರಾಜುರವರೇ, ರಶ್ಮಿ ನಾಗರಾಜುರವರೇ, ಬಿ.ಇ.ಎಂ.ಎಲ್ ಬಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಸದಸ್ಯರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸಿ ಪಿ ನಾಗರಾಜು ಸರ್ ಅವರೇ, ಎಲ್ಲರಿಗೂ ಬಸವರಾಜು ಸಿ ಪಿ ಬಸವರಾಜು ಸರ್ ಅವರೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಎಲ್ಲರಿಗೂ ನಮಗೆ ಅಲ್ಲಮ ಪ್ರಭುದೇವರ ಈ ವಚನ ಗೊತ್ತಿದೆ ಅಲ್ವಾ? ಅದೇ ರೀತಿ ನೋಡಿ, ನಮಗೆ ಶರಣು ವಿಶ್ವವಚನ ಫೌಂಡೇಶನ್ಗೂ ಈ ಬಿ ಎಂ ಎಲ್ ಸಂಸ್ಥೆ ಸಂಸ್ಥೆಗೂ ಹೇಗೆ ಈ ಸಂಸ್ಥೆಗೆ ನಮ್ಮಿಬ್ಬರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂದ್ರೆ, ಒಂದು ಐದು ವರ್ಷದಿಂದ ನಾವು ತೀರ್ಪುಗಾರರಾಗಿ ಬರ್ತಾ ಇದ್ದೀವಿ. ವರ್ಷಕ್ಕೊಮ್ಮೆ ಆದ್ರೂ ಮಾತ್ರ ನಾವು ಪ್ರತಿ ವರ್ಷ ನಿಮ್ಮ ದರ್ಶನ ನಮಗಾಗುತ್ತೆ, ನಮ್ಮ ದರ್ಶನ ನಿಮಗಾಗುತ್ತೆ. ಇದು ನಮ್ಮ ಸೌಭಾಗ್ಯ ಅಂತ ನಾನಾದ್ರೂ ಭಾವಿಸಿರ್ತೇನೆ. ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಉದಯಿಸಲಿಲ್ಲ ಅಂತಂದಿದ್ರೆ ಬಿ ಎಂ ಎಲ್ ಬಸವ ಸಮಿತಿ ಅನ್ನೋ ಒಂದು ಸಮಿತಿ ಹುಟ್ಟುಕೊಳ್ತಿರ್ಲಿಲ್ಲ ಅನ್ಸುತ್ತೆ ನನ್ಗನ್ಸುತ್ತೆ. ಆ ಒಂದು ಬಸವಣ್ಣನವರ ಕಾರುಣ್ಯದಿಂದ, ಆಶೀರ್ವಾದದಿಂದ ಇವತ್ತು ನಾವೆಲ್ಲರೂ ಬಸವ ತತ್ವವನ್ನ, ವಚನ ಸಾಹಿತ್ಯವನ್ನ ಅಪ್ಪಿಕೊಂಡಿದ್ದೇವೆ, ಒಪ್ಪಿಕೊಂಡಿದ್ದೇವೆ, ಎಲ್ಲರೂ ಅದರಂತೆ ನಡೆಯುತ್ತಿದ್ದೇವೆ. ಸಾಕಷ್ಟು ವಚನಗಳು ಈಗಾಗಲೇ ನಮಗೆ ಸಿಕ್ಕಿದೆ ಅನ್ನೋದು ಗೊತ್ತು. ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ವಚನಗಳು ನಮಗೆ ಸಿಕ್ಕಿದೆ. ಹನ್ನೆರಡನೇ ಶತಮಾನದಲ್ಲಿ ಈಗಿನ ಶತಮಾನದ ಹಾಗೆ ಯಾವುದೇ ಅಂತರ್ಜಾಲವಿರಲಿಲ್ಲ, ಮೊಬೈಲ್ ಇರಲಿಲ್ಲ, ಅಥವಾ ಯಾವುದೇ ಫೋನ್ ಬಳಕೆ ಇರಲಿಲ್ಲ. ನಾವು ಇವಾಗ ಉಪಯೋಗಿಸುವಂತಹ ಫೇಸ್ಬುಕ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಟ್ವಿಟರ್ ಆಗ್ಲಿ, ಯಾವುದೇ ಸೌಲಭ್ಯಗಳು ನಮಗಿರ್ಲಿಲ್ಲ, ಯಾವುದೇ ವೆಬ್ಸೈಟ್ ಇರಲಿಲ್ಲ. ಆದ್ರೂ ಕೂಡ ವಚನಗಳು ದೇಶ ವಿದೇಶಗಳಿಗೆ ಹಬ್ಬುತ್ತಿತ್ತು ಅಂದ್ರೆ ಅದರ ವಚನದ ಕಂಪು ಎಷ್ಟಿತ್ತು ಅಂತ, ಶಕ್ತಿ ಎಷ್ಟಿತ್ತು ಅಂತ ನಾವೆಲ್ಲರೂ ಭಾವಿಸಿರ್ಬೇಕು. ಸೊ ಇಂತಹ ಒಂದು ಒಳ್ಳೆಯ ಸಾಹಿತ್ಯವನ್ನ, ವಚನ ಸಾಹಿತ್ಯವು ಎಲ್ಲ ಕಾಲಕ್ಕೂ ಕೂಡ ಬೇಕಾಗುವಂತಹ ಒಂದು ನೆರವಾಗುವಂತಹ ಸಾಹಿತ್ಯವಾಗಿದೆ. ಇಂತಹ ಸಾಹಿತ್ಯವನ್ನ ನಾವೆಲ್ಲರೂ ಇವತ್ತು ಒಪ್ಪಿಕೊಂಡು ಬಸವ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ ಅಂದ್ರೆ ಅದು ನಮ್ಮೆಲ್ಲರ ಪುಣ್ಯ, ಒಂದು ಸಾಕ್ಷಾತ್ಕಾರ ಪಡೆಯುವಂತಹ ಒಂದು ಸಮಯ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಇವತ್ತು ಕೂಡ ನಾವು ಪ್ರತಿ ವರ್ಷ ನಡೆಸುವಂತೆ ಕಂಠಪಾಠ ಸ್ಪರ್ಧೆ ಆಗಿರ್ಬೋದು, ವ್ಯಾಖ್ಯಾನ ಸ್ಪರ್ಧೆ ಆಗಿರ್ಬೋದು, ರಸಪ್ರಶ್ನೆ ಸ್ಪರ್ಧೆ ಆಗಿರ್ಬೋದು, ಎಲ್ಲರೂ ನಗುಮುಖದಿಂದ ಎಷ್ಟು ಚೆನ್ನಾಗಿ ಭಾಗವಹಿಸ್ತೀರಿ ಅಂತ ನನಗೆ ಗೊತ್ತು. ಎಲ್ಲರೂ ಉತ್ಸಾಹದಿಂದ ಬಂದಿದ್ದೀರಿ. ನಾನು ಹೆಚ್ಚು ಮಾತನಾಡೋದಿಲ್ಲ. ನಾವು ಮೊದಲು ಕಾರ್ಯಕ್ರಮಕ್ಕೆ ನಾವು ಜಾಸ್ತಿ ಒಂದು ಏನು ಮುಖ್ಯವಾದ ಒಂದು ಇದನ್ನ ಕೊಡೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶಿವ.
ಶರಣು ಶರಣಾರ್ಥಿಗಳು ಶ್ರೀಮತಿ ರೂಪ ಕುಮಾರಸ್ವಾಮಿ ಅವರಿಗೆ. ಅವರು ಈ ಕಾರ್ಯಕ್ರಮದ ಮಧ್ಯೆ ನಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡಿಕೊಂಡ್ರು ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ. ಆ, ಅವರು ನಡೆಸ್ತಾ ಇರುವಂತಹ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಒಂದು ರಸಪ್ರಶ್ನೆ ಕಾರ್ಯಕ್ರಮ ತಟ್ಟಂತ ಹೇಳಿ ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಬಾರಿ ನಮ್ಮ ಸಮಿತಿಯ ಶರಣೆಯಾದಂತ ಶರಣೆ ವೀಣಾ ನಂದೀಶ್ರವರು ಬಹುಮಾನವನ್ನು ಪಡೆದಿದ್ದಾರೆ. ಅವರಿಗೆ ಅವರು ವಚನ ದೀವಿಗೆ ಪುಸ್ತಕವನ್ನ ನೀಡೋದ್ರ ಮೂಲಕ ಇಂದು ಅವರಿಗೆ ಒಂದು, ಹಾಗೆ ನಮ್ಮ ಸಮಿತಿಯ ಹಲವಾರು ಶರಣ ಶರಣೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಂದೆ ಕೂಡ ಈ ಕಾರ್ಯಕ್ರಮ ಹೆಚ್ಚು ಪ್ರಚಾರ ಆಗಲಿ, ಹೆಚ್ಚು ಜನ ಭಾಗವಹಿಸಲಿ ಅಂತ ಕೇಳ್ಕೊತಾ ಇದ್ದೇವೆ. ಶರಣೆ ವೀಣಾ ನಂದೀಶ್ವರವರಿಗೆ ಸಮಿತಿಯ ಅಧ್ಯಕ್ಷರು ಹಾಗೂ ವೇದಿಕೆಯಲ್ಲಿರುವ ಗಣ್ಯರು ಈ ವಚನ ದೀವಿಗೆಯನ್ನು ನೀಡೋದ್ರ ಮೂಲಕ ಅವರನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದು ಒಂದು ಪ್ರೋತ್ಸಾಹ ನೋಡಿ. ಮುಂದಿನ ದಿನಗಳಲ್ಲಿ ನೀವು ಕೂಡ ಭಾಗವಹಿಸಿ ಬಹುಮಾನವನ್ನು ಗೆಲ್ಲಿ. ಹಾಗೆ ನಮ್ಮ ಸಮಿತಿಯ ಶರಣೆಯಾದಂತ ಮೀನಾ ನಂದೀಶ್ರವರು ಕೂಡ ಆರು ಬಾರಿ ಈ ತಟ್ಟಂತ ಹೇಳಿ ಉತ್ತರ ಹೇಳಿ ಅನ್ನೋ ವಚನ ಸ್ಪರ್ಧೆಯಲ್ಲಿ ಆ ಬಹುಮಾನವನ್ನು ಪಡೆದಿರ್ತಾರೆ. ಅವರಿಗೂ ಕೂಡ ಸಮಿತಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ.